ಗಣೇಶ ಹಬ್ಬದ ಮಹತ್ವ. ಗಣೇಶಚತುರ್ಥಿ ಅಥವಾ ವಿನಾಯಕಚತುರ್ಥಿ ಭಾರತದ ಅತ್ಯಂತ ಜನಪ್ರಿಯ ಹಬ್ಬಗಳಲ್ಲಿ ಒಂದು. ಭಕ್ತಿಯ ಸಂಕೇತವಾಗಿರುವ ಈ ಹಬ್ಬವನ್ನು ವಿಶೇಷವಾಗಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ ಹಾಗೂ ತಮಿಳುನಾಡಿನಲ್ಲಿ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಗಣೇಶನ ಆರಾಧನೆ. ಗಣೇಶನು ವಿಘ್ನೇಶ್ವರ ಹಾಗೂ ಸಿದ್ಧಿವಿನಾಯಕ ಎಂದು ಪ್ರಸಿದ್ಧ. ಯಾವುದೇ ಕಾರ್ಯವನ್ನು ಆರಂಭಿಸುವ ಮೊದಲು ಗಣೇಶನ ಸ್ಮರಣೆ ಮಾಡುವುದು ಸಂಪ್ರದಾಯ. ಏಕೆಂದರೆ ಗಣೇಶನು ಅಡೆತಡೆಗಳನ್ನು ದೂರ ಮಾಡಿ ಯಶಸ್ಸಿಗೆ ದಾರಿ ತೋರುವ ದೇವತೆ. ಓಂ ಗಣ ಗಣಪತಿಯೇ ನಮಃ ಎಂಬ ಮಂತ್ರ ಜಪವು ಮನಸ್ಸಿಗೆ ಶಾಂತಿ ಮತ್ತು ಧೈರ್ಯವನ್ನು ನೀಡುತ್ತದೆ. ಹಬ್ಬದ ಆಚರಣೆ. ಗಣೇಶ ಹಬ್ಬದ ದಿನ ಮನೆಗಳಲ್ಲಿ ಮಣ್ಣಿನ ಗಣಪತಿ ಮೂರ್ತಿಗಳನ್ನು ಅಲಂಕಾರ ಮಾಡಿ ಪೂಜಿಸಲಾಗುತ್ತದೆ. ಹೂವು, ಹಣ್ಣು, ಬೆಲ್ಲ, ಕಡಲೆ ಹಾಗೂ ಮೋದಕ ವಿಶೇಷ ಪ್ರಸಾದಗಳಾಗಿವೆ. ಗಣೇಶ ಹಬ್ಬದ ದಿನ ಮನೆಗಳಲ್ಲಿ ಮಣ್ಣಿನ ಗಣಪತಿ ಮೂರ್ತಿಗಳನ್ನು ಅಲಂಕಾರ ಮಾಡಿ ಪೂಜಿಸಲಾಗುತ್ತದೆ. ಹೂವು, ಹಣ್ಣು, ಬೆಲ್ಲ, ಕಡಲೆ ಹಾಗೂ ಮೋದಕ ವಿಶೇಷ ಪ್ರಸಾದಗಳಾಗಿವೆ. ಭಜನೆ, ಆರತಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಮನೆಗಳಲ್ಲಿ ಹಾಗೂ ಮಂದಿರಗಳಲ್ಲಿ ಸಂಭ್ರಮ ತುಂಬಿರುತ್ತದೆ. ಪರಿಸರ ಸ್ನೇಹಿ ಸಂದೇಶ. ಇತ್ತೀಚೆಗೆ ಪರಿಸರದ ಹಿತವನ್ನು ಗಮನಿಸಿ ಮಣ್ಣಿನ ಮೂರ್ತಿಗಳ ಬಳಕೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ಬಣ್ಣಗಳಿಲ್ಲದ ನೈಸರ್ಗಿಕವಾಗಿ ಕರಗುವ ಮೂರ್ತಿಗಳು ಜಲ ಮಾಲಿನ್ಯವನ್ನು ತಡೆಯಲು ಸಹಾಯಕ. ಈ ಮೂಲಕ ಪರಿಸರ ರಕ್ಷಣೆಯ ಜವಾಬ್ದಾರಿಯನ್ನು ಎಲ್ಲರೂ ಒಪ್ಪಿಕೊಳ್ಳುತ್ತಿದ್ದಾರೆ. ಹಬ್ಬದ ಕೊನೆ ದಿನ ಗಣಪತಿ ಬಪ್ಪ ಮೋರಯ ಎಂದು ಕೂಗಿ ಗಣಪತಿ ವಿಸರ್ಜನೆ ಮಾಡುತ್ತಾರೆ. ಇದು ವಿದಾಯವಲ್ಲ, ಬದಲಿಗೆ ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಭಕ್ತಿಭಾವದಿಂದ ದೇವರನ್ನ ಬರಮಾಡಿಕೊಳ್ಳುವ ನಿರೀಕ್ಷೆಯ ಸಂಕೇತ. ಪ್ರಿಯ ವೀಕ್ಷಕರೇ, ಗಣೇಶ ಹಬ್ಬವು ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಅದು ಒಗ್ಗಟ್ಟು, ಸಹಕಾರ ಮತ್ತು ಭಕ್ತಿಯ ಹಬ್ಬ. ಸಮಾಜದಲ್ಲಿ ಶುಭ, ಶಾಂತಿ ಮತ್ತು ಪ್ರೀತಿ ನೆಲೆಸಲಿ ಎಂಬ ಸಂದೇಶವನ್ನು ಈ ಹಬ್ಬ ನೀಡುತ್ತದೆ. ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. GanpatiBappaMorya. ಪ್ರಿಯ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ ಸ್ನೇಹಿತರೆ. ಹೌದು, ನಿಮ್ಮ ಊರಿನ ರಸ್ತೆಗಳು, ನಿಮ್ಮ ಹೃದಯದ ಧ್ವನಿಯೂ ಕೂಡ ಗಣಪತಿ ಬಪ್ಪ ಮೋರಯ ಘೋಷಣೆಗಳಿಂದ ವಿಜೃಂಭಿಸ್ತಾ ಇದೆಯೇ? ಇಂದು ಸಂಪೂರ್ಣ ಭಾರತವೇ ಒಂದು ಮಹೋತ್ಸವದ ರೂಪ ತಾಳಿದೆ. ವಿಘ್ನಹರ್ತ, ಮಂಗಳಕರ್ತ, ಶುಭ ದೇವತೆ ಶ್ರೀ ಗಣೇಶನು ನಮ್ಮ ಮನೆ, ನಮ್ಮ ಹೃದಯಕ್ಕೆ ಬಂದಿದ್ದಾನೆ. ನೀವು ನೋಡ್ತಾ ಇರೋದು PRATIBHA SPOORTHI DIGITAL T V.
ಈ ಪವಿತ್ರವಾದ ಸಮಯದಲ್ಲಿ ಬಪ್ಪನಿಗೆ ನಮ್ಮ ಭಕ್ತಿಯನ್ನು ಅರ್ಪಿಸೋಣ. ಅವನ ಕರುಣೆಯ ಕಣ್ಣುಗಳು ನಮ್ಮ ಮೇಲೆ ಬೀಳಲಿ, ಅವನ ತುಂಡು ಕಿವಿಗಳು ನಮ್ಮ ಪ್ರಾರ್ಥನೆಯನ್ನು ಕೇಳಲಿ ಮತ್ತು ಅವನ ಸೊಂಡಿಲು ನಮ್ಮ ಜೀವನದ ಎಲ್ಲ ಸಂಕಟಗಳನ್ನು, ಎಲ್ಲ ವಿಘ್ನಗಳನ್ನು ದೂರ ಮಾಡಲಿ. ಇದು ಇದು ಕೇವಲ ಒಂದು ಉತ್ಸವವಲ್ಲ, ಇದು ಒಂದು ಭಾವನೆ, ಇದು ಒಂದು ಶಕ್ತಿ, ಇದು ಒಂದು ನಂಬಿಕೆ. ಮಿತ್ರರೇ, ಈ ಭಕ್ತಿ ಮತ್ತು ಉತ್ಸಾಹದ ಯಾತ್ರೆಯಲ್ಲಿ ನಮ್ಮ ಜೊತೆ ಜೊತೆಗೆ ಇರಲು ದಯವಿಟ್ಟು ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಮತ್ತು ಮಿಸ್ ಮಾಡದೆ ಬೆಲ್ ಐಕಾನ್ ಒತ್ತಿರಿ. ನಮ್ಮ ಚಾನಲಲ್ಲಿ ಇನ್ನೂ ಅನೇಕ ಭಕ್ತಿಗೀತೆಗಳು, ವಿಶೇಷ ಪೂಜಾ ವಿಧಾನಗಳು ಮತ್ತು ಸಂಸ್ಕೃತಿಯ ಅದ್ಭುತ ಕಾರ್ಯಕ್ರಮಗಳು ನಿಮ್ಮನ್ನೇ ಕಾಯುತ್ತಿವೆ. ಹೀಗಾಗಿ ಬನ್ನಿ, ಈ ಭಕ್ತಿ ಯಾತ್ರೆಯನ್ನು ಒಟ್ಟಿಗೆ ಆರಂಭಿಸೋಣ. GanpatiBappaMorya, GanpatiBappaMorya, GanpatiBappaMorya. ಧನ್ಯವಾದಗಳು. ಹರಿ ಓಂ. ಸಮಸ್ತ ನಾಡಿನ ಜನತೆಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಘ್ನೇಶ್ವರನು ನಿಮ್ಮ ಮನೆಗೆ ಅನಂತ ಆರೋಗ್ಯ, ಐಶ್ವರ್ಯ, ಸಂತೋಷ ಮತ್ತು ಯಶಸ್ಸು ತರಲಿ. ಎಲ್ಲ ಅಡೆತಡೆಗಳು ದೂರವಾಗಿ ಹೊಸ ಶುಭಾರಂಭಗಳಿಗೆ ದಾರಿ ತೆರೆದುಕೊಳ್ಳಲಿ. GanpatiBappaMorya.